ನಮಸ್ತೆ ಸ್ನೇಹಿತರೆ, welcome to our channel. ಇವತ್ತು ನಾನು ಇಟಗಿ ಜಾತ್ರೆ ತೋರಿಸ್ತಾ ಇದ್ದೇನೆ. ಇಲ್ಲಿ ಪಂಚಕಳಸದ ತೇರು ಇರುತ್ತೆ. ಇದಕ್ಕೆ ಕಳಸ ರೆಡಿ ಮಾಡಿ ತೇರ್ ಮೇಲೆ ಇಡ್ತಾ ಇದ್ದರು. ಅದನ್ನು ನಾನು ವಿಡಿಯೋ ಮಾಡಿಕೊಂಡಿದ್ದೆ. ಇದಕ್ಕೆ ಜನ ಎಷ್ಟು ಸೇರಿದ್ದಾರೆ. ಇದು ಭಾಳ ವೇಟ್ ಇರುತ್ತೆ, ಕಷ್ಟ ಇದನ್ನು ಇಡೋದು. ಎಷ್ಟು ಚೆನ್ನಾಗಿ ಮ್ಯಾಕ್ ಒಯ್ದರು. ಇವಾಗ ಇಟ್ಟರು. ಮತ್ತು ಸಾಯಂಕಾಲ ದೀಪೋತ್ಸವ ಇತ್ತು. ನಾವು ಮಹೇಶ್ವರ ದೇವಾಲಯಕ್ಕೆ ಹೊರಟಿದ್ವಿ. ಇಲ್ಲಿ ತುಂಬ ಡೆಕೋರೇಷನ್ ಮಾಡಿದ್ರು. ಗುಡಿಗೆಲ್ಲ ಲೈಟಿನ ಸರ ಹಾಕಿ ತುಂಬ ಚೆನ್ನಾಗಿತ್ತು. ಈ ದೇವಸ್ಥಾನಕ್ಕೆ ದೇವ ದೇವಾಲಯ ಚಕ್ರವರ್ತಿ ಅಂತ ಹೆಸರು ಬಂದಿದೆ. ಇಲ್ಲಿ ಎಲ್ಲ ಕೆತ್ತನೆಗಳು ತುಂಬ ಚೆನ್ನಾಗಿದೆ. ಇದನ್ನು ಇನ್ನೇನು ನಾ ವಿಡಿಯೋ ಮಾಡಿ ಕಳಿಸ್ತೀನಿ. ಇವತ್ತು ದೀಪೋತ್ಸವ ಇತ್ತು. ಇಲ್ಲಿ ದೀಪ ಓಂ ಅಂತ ಬರೆದಿದ್ರು ದೀಪದಲ್ಲಿ. ತುಂಬ ಚೆನ್ನಾಗಿತ್ತು. ಎಲ್ಲರೂ ಜಗ್ಗ ದೀಪ ಹಚ್ಚಿದ್ರು. ಇಲ್ಲಿ ಹೊಂಡದಲ್ಲೆಲ್ಲ ಮೆಟ್ಲುಗಳ ಮೇಲೆಲ್ಲ ದೀಪ ಹಚ್ಚಿದ್ರು. ಹಾಗೆ ಇಲ್ಲಿ ಹೊಂಡದ ಹತ್ರ ನೋಡ್ರಿ, ತುಂಬ ಚೆನ್ನಾಗಿತ್ತು. ಹೊಂಡದೊಳಗೂ ಬಿಟ್ಟಿದ್ರು ದೀಪನ. ಎಲ್ಲರೂ ಸೇರಿ ದೀಪ ಹಚ್ತಾಯಿದ್ರು ಮತ್ತು ಪಟಾಕ್ಷಿನ ಹಾರಿಸ್ತಾಯಿದ್ರು. ಅದು ತುಂಬ ಚೆನ್ನಾಗಿತ್ತು. ಆ ಕಡೆ ಈ ಕಡೆ ಎರಡು ಕಡೆನೂ ಹಾರಿಸ್ತಾಯಿದ್ರು. ಎರಡು ಕಡೆನೂ ವಿಡಿಯೋ ಮಾಡೋಕ್ಕೆ ಹಿಂಗೆ ಹಿಂಗೆ ಮಾಡಿಬಿಟ್ಟಿದ್ದೇನೆ. ಮತ್ತು ಈ ಕಡೆ ತೇರು ಎಳೆ ಮುಂದೆ ಇಲ್ಲಿ ಪಟಾಕ್ಷಿ ಹಾರಿಸ್ತಿದ್ರು. ಮಾರನೇ ದಿನ ತೇರನ್ನ ಎಳೆತ್ರು. ಎಲ್ಲರೂ ಹರ ಹರ ಮಹಾದೇವ್ ಅಂಥೇಳಿ ತೇರನ್ನ ಎಳಿತಿದ್ರು. ನಾವೆಲ್ಲರೂ ತೇರಿಗೆ ಉತ್ತತ್ತಿ ಹಾಕ್ತಿದ್ವಿ. ತೇರು ಹಂಗೆ ಮುಂದೆ ಸಾಗ್ತಾ ಇತ್ತು. ಉತ್ತತ್ತಿ ಬಿದ್ದಿದ್ದೂ ಆರಿಸ್ತಿದ್ವಿ. ಉತ್ತತ್ತಿ ಒಗ್ದಿರ್ತಾರಲ್ಲ, ತೇರಿಗೆ ಬಡಿದು ಕೆಳಗೆ ಬಿದ್ದಿದ್ದನ್ನ ತೊಗೊಂಡು ಅವನ್ನ ಪ್ರಸಾದ ಅಂದ್ಕೊಂಡು ತಿನ್ನಬೇಕಂತ. ಎಲ್ಲರೂ ಇನ್ನೂ ಉತ್ತತ್ತಿ ಹಾಕ್ತಿದ್ರು. ತೇರು ಮುಂದಕ್ಕೆ ಹೋದರು. ಹಾಗೆ ತೇರು ಮುಂದಕ್ಕೆ ಹೋಯ್ತು. ನಾವು ಹಾಗೆ ತೇರಿನ ಹಿಂದೆಯೇ ಹೋದ್ವಿ. ಹಾಗೆ ಮುಂದೆ ಜಾತ್ರೆನೂ ಇತ್ತು. ಪಟಾಕ್ಷಿನೂ ತುಂಬ ಚೆನ್ನಾಗಿ ಹಾರಿಸ್ತಿದ್ರು. ಮ್ಯಾಗೆಲ್ಲ ತುಂಬ ಡಿಸೈನ್ ಬರ್ತಿದ್ವು ಪಟಾಕ್ಷಿದು.
ಎಷ್ಟು ಚೆನ್ನಾಗಿದೆ ನೋಡ್ರಿ. ಅಲ್ಲೇ ಕೆಳಗೆ ನಿಂತರಿಗೆ ಪಟಾಕ್ಷಿ ಕಿಡಿ ಬೀಳ್ತಿತ್ತು, ಅದಕ್ಕೆ ನಾವು ಈ ಕಡೆ ಬಂದ್ವಿ. ಜಾತ್ರೆ ನೋಡ್ತಿದ್ವಿ, ಎಲ್ಲವೂ ಸಾಮಾನು ತುಂಬ ಚೆನ್ನಾಗಿತ್ತು. ನಮ್ಮ ಫ್ರೆಂಡ್ಸ್ ಎಲ್ಲರೂ ಕೂಡಿ ಗೋಬಿ ತೊಗೊಂಡ್ವಿ. ಹಾಗೆ ಎಲ್ಲರೂ ಗೋಬಿ ತಿಂದು ಜಾತ್ರೆನ ಎಂಡ್ ಮಾಡಿದ್ವಿ. ಇದು ಇಟಗಿ ದೇವಾಲಯದ ಜಾತ್ರೆ. ನಿಮಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ಹೇಗಿತ್ತು ಅಂತ ತಿಳಿಸಿ. Thank you.